ನಮ್ಮ guru rayara ಎಷ್ಟೊಂದು ಕರುಣಾಮಯಿಗಳು ಅಂತ ಅಂದ್ರೆ, ಜನಗಳ ಸೇವೆನ ಕುಟುಂಬನ ಅಂತ ಬಂದಾಗ ಹೆಂಡತಿ ಮಗುವನ್ನ ಬಿಟ್ಟು ಬೃಂದಾವನವನ್ನ ಪ್ರವೇಶ ಮಾಡಿದಂಥ ಪುಣ್ಯಾತ್ಮರು ನಮ್ಮ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳು. ಯಾಕೆ ಈ ಮಾತನ್ನ ಇವತ್ತು ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, guru rayara ಅನುಗ್ರಹಕ್ಕೋಸ್ಕರ ನೀವು ದುಡ್ಡನ್ನ ಖರ್ಚು ಮಾಡಬೇಕಾಗಿಲ್ಲ, ಭಕ್ತಿನ ತುಂಬಿಕೊಂಡ್ರೆ ಸಾಕು. ನಮ್ಮ ರಾಯರಿದ್ದಾರೆ, ನನ್ನ ಕಷ್ಟಗಳಲ್ಲಿ ನನ್ನ ಕೈ ಬಿಡೋದಿಲ್ಲ. ಯಾರೇ ನನ್ನಿಂದ ದೂರ ಆಗಿರ್ಬೋದು, ಯಾರೇ ನನ್ನ ಕಷ್ಟಗಳನ್ನ ನೋಡಿ ನಗ್ತಾ ಇರ್ಬೋದು, ಆದರೆ ನನ್ನಪ್ಪ ನನ್ನ ಕೈ ಬಿಡೋದಿಲ್ಲ ಅನ್ನುವಂಥ ಒಂದು ದೃಢವಾದ ನಂಬಿಕೆನ ನೀವು ಖಂಡಿತವಾಗ್ಲೂ ಮನಸ್ಸಲ್ಲಿ ತುಂಬಿಕೊಂಡಾಗ ನಿಮ್ಮ ಮನೆಗೇನೆ ರಾಯರು ನಿಮ್ಮನ್ನ ಹುಡ್ಕೊಂಬಂದ್ಬಿಡ್ತಾರೆ. ಅದು ಯಾವ ರೂಪದಲ್ಲಿ ಬೇಕಿದ್ರೂ ನಿಮ್ಮ ಮನೆಗೆ ರಾಯರು ಬರ್ಬೋದು, ಖಂಡಿತ ಬರ್ತಾರೆ ಕೂಡ. ನನ್ನಪ್ಪ ಇದ್ದಾರೆ, ನನ್ನಪ್ಪ ನನ್ನ ಕೈ ಬಿಡೋದಿಲ್ಲ. ಇವತ್ತು ಯಾರೇ ನಕ್ಕಿರ್ಬೋದು, ಯಾರೇ ಏನಾದರೂ ಅವಮಾನಗಳನ್ನ ಮಾಡಿರಲಿ ನನಗೆ, ನೀವು ವಿಪರೀತವಾದಂಥ ದುಡ್ಡನ್ನೇ ಖರ್ಚು ಮಾಡಬೇಕಾಗಿಲ್ಲ. ರಾಯರಿಗೆ ತುಪ್ಪದ ದೀಪವನ್ನೇ ಹಚ್ಚಿ ಅಂತ ನಾನು ಹೇಳ್ತಾ ಇಲ್ಲ. ಹಿಂದಿನ ವಿಡಿಯೋದಲ್ಲೂ ಕೂಡ, ತುಂಬ ವಿಡಿಯೋದಲ್ಲೂ ಕೂಡ ನಾನು ಹೇಳ್ತಾ ಇರ್ತೀನಿ, ನಿಮ್ಮ ಭಕ್ತಿಗೆ ಬಿಟ್ಟಿದ್ದು. ನಿಮಗೆ ಹಚ್ಚುವಂಥ ಒಂದು ಮನಸ್ಥಿತಿ ಇದೆಯಾ, ಪ್ರೀತಿ ಇದೆಯಾ, ಭಕ್ತಿ ಇದೆಯಾ, ಮಾಡ್ತೀರಾ, ಮಾಡಿ ಖಂಡಿತ. ನೀವು ಪ್ರೀತಿಯಿಂದ ಏನನ್ನು ಕೊಟ್ಟರು ಸಮೇತ ರಾಯರು ತಗೊಂತಾರೆ. ನಿಮ್ಮ ಪ್ರೀತಿ, ನಿಮ್ಮ ಭಕ್ತಿ. ಆದರೆ ಏನು ಇಲ್ವಾ ನಿಮ್ಮ ಹತ್ರ, ಒಂದು ತುಳಸಿ ದಳವನ್ನು ಕೊಡಿ, ಅದು ಕೂಡ ಇಲ್ವಾ, ರಾಯರೇ ನನ್ನ ಹತ್ರ ಏನಿಲ್ಲ, ನನ್ನ ಕಣ್ಮುಂದೆ ಇರೋದು ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳು ಮಾತ್ರ, ನಿಮ್ಮನ್ನು ಬಿಟ್ಟರೆ ನನಗೆ ದಾರಿ ಇಲ್ಲ, ನಾನಿವತ್ತು ನನ್ನ ಹತ್ರ ಏನೂ ಸಹ ಇಲ್ಲ ತಂದೆ, ನಿಮ್ಮ ಮೇಲೆ ಭಕ್ತಿ ಬಿಟ್ಟರೆ, ನಿಮ್ಮ ಮೇಲೆ ನಂಬಿಕೆ ಬಿಟ್ಟರೆ, ನೀವು ಬಿಟ್ಟರೆ ನನಗೆ ಏನೂ ಸಹ ಇಲ್ಲ, ನನಗೆ ಯಾವುದೇ ರೀತಿ ಹಣ ಆಸ್ತಿ ಅಂತ ಬೇಕಾಗಿಲ್ಲ, ನಿಮ್ಮ ಅನುಗ್ರಹ ಬೇಕು, ನಿಮ್ಮ ಆಶೀರ್ವಾದ ಬೇಕು, ನಿಮ್ಮ ಆಶೀರ್ವಾದಕ್ಕೋಸ್ಕರನೇ ನಾನು ನಿಮ್ಮನ್ನು ಪೂಜಿಸ್ತಾ ಇದ್ದೀನಿ ಅಂತ ರಾಯರ ಪಾದವನ್ನು ಹಿಡಿದಾಗ ಖಂಡಿತ ನಿಮ್ಮನ್ನು ಕೈ ಬಿಡುವಂಥವ್ರಲ್ಲ ರಾಯರು. ಅದಕ್ಕಾಗಿ ರಾಯರು ಬೃಂದಾವನವನ್ನು ಪ್ರವೇಶ ಮಾಡುವ ಮುಂಚೆ ಅಲ್ಲಿ ಸುತ್ತಲೂ ಇರುವಂಥವ್ರು ಕಣ್ಣೀರು ಹಾಕ್ತಾ ಇರ್ತಾರೆ, ರಾಯರು ನಮ್ಮಿಂದ ದೂರ ಹೋಗ್ತಾ ಇದ್ದಾರೆ, ಬೃಂದಾವನವನ್ನು ಪ್ರವೇಶ ಮಾಡ್ತಾ ಇದ್ದಾರೆ ಅಂತ ಕಣ್ಣೀರು ಹಾಕ್ಬೇಕಾದ್ರೆ ಅಳ್ತಾ ಇರೋರಿಗೆ ರಾಯರು ಹೇಳ್ತಾರಂತೆ, ಯಾಕೆ ಕಣ್ಣೀರು ಹಾಕ್ತಾ ಇದ್ದೀರಾ, ನಾನು ಎಲ್ಲೂ ಸಹ ಹೋಗ್ತಾ ಇಲ್ಲ, ನಾನು ಇಲ್ಲೇ ಬೃಂದಾವನದಲ್ಲೇ ಇರ್ತೀನಿ, ಸಶರೀರವಾಗಿ ಇಲ್ಲೇ ಇರ್ತೀನಿ 700 ವರ್ಷಗಳ ಕಾಲ, ನನ್ನ ದೇಹವನ್ನು ಬಿಟ್ಟು ಎಲ್ಲೂ ಸಹ ಹೋಗೋದಿಲ್ಲ, ನಿಮ್ಮೊಂದಿಗೆ ಇರ್ತೀನಿ ನಾನು. ಭಗವಂತನ ಜ್ಞಾನವನ್ನ ಮಾಡಿ ಪುಣ್ಯವನ್ನ ಸಂಪಾದಿಸಿ ನಿಮ್ಮೆಲ್ಲ ಕಷ್ಟಗಳನ್ನು ಕೂಡ ನಾನು ದೂರ ಮಾಡ್ತೀನಿ, ನಾನಿದ್ದೀನಿ ನಿಮ್ಮ ಜೊತೆಗೆ ಅಂತ ಧೈರ್ಯವನ್ನ ನೀಡುವಂಥ ಒಂದು ಕಲಿಯುಗದ ಕಾಮಧೇನು ಅಂತ ಸುಮ್ಮನೆ ಹೇಳಲ್ಲ ನಮ್ಮ ರಾಯರನ್ನ. ಅಷ್ಟೊಂದು ದಯಾಳುಗಳು ರಾಯರು, ಅಷ್ಟೊಂದು ನಮ್ಮ ಮೇಲೆ ಕರುಣೆ ಅನುಕಂಪವನ್ನು ತೋರಿಸುವಂಥ ಒಂದು ತಾಯಿಯ ಪ್ರೀತಿಯನ್ನ ನಾನು ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ರಾಯರಲ್ಲಿ ಕಂಡಿದ್ದೀನಿ. ಎಂತೆಂಥ ಕೆಲಸಗಳಾಗಿರಲ್ಲ ಕೆಲವ್ರದ್ದು, ಎಷ್ಟೋ ಕಣ್ಣೀರಾಗ್ತಾ ಇರ್ತಾರೆ. ಇವತ್ತು ಬದುಕು ಮುಗೀತು, ನನಗೆ ದಾರಿ ಕಾಣಿಸ್ತಾ ಇಲ್ಲ, ಆ ಇದ್ದೋರೆಲ್ಲ ಅವಮಾನಗಳನ್ನ ಮಾಡ್ತಾ ಇದ್ದಾರೆ, ಏನು ಮಾಡಲಿ ಅಂತ ಕೂಡ ಗೊತ್ತಾಗ್ತಾ ಇಲ್ಲ, ಚಂಚಲ ಮನಸ್ಸಾಗ್ತಾ ಇದೆ, ನನಗೆ ಒಂದು ಕಡೆ ಕುತ್ಕೊಳ್ಳೋಕ್ಕಾಗ್ತಾ ಇಲ್ಲ, ರಾತ್ರಿ ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ. ಯಾಕಂದರೆ ಜೊತೆಗಿರೋರು ಏನಾದರೂ ನಾಲ್ಕು ಮಾತಾಡಿ ಸಮಾಧಾನ ನೀಡಿದರೆ ಆ ಮನುಷ್ಯನಿಗೂ ಆ ದೇಹಕ್ಕೂ ಆತ್ಮಕ್ಕೂ ಒಂದು ರೀತಿಯ ನೆಮ್ಮದಿ ಅನ್ನೋ ಸಿಗುವಂಥದ್ದಾಗಿರುತ್ತೆ. ಏನೂ ಸಹ ಇಲ್ಲ ಅಂದರೆ ಕಣ್ಣೀರು ಹಾಕಿ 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 ಆ ವ್ಯಕ್ತಿಗಳು ಎಷ್ಟೊಂದು ಕುಗ್ಗೋಗ್ತಾರೆ ಅಂದರೆ ಜೀವನದಲ್ಲಿ ಬದುಕಿದ್ದು ಕೂಡ ನನಗೆ ಯಾಕೋ ಬದುಕೋಕ್ಕೂ ಕೂಡ ಆಗ್ತಾ ಇಲ್ಲ ಅನ್ನೋಷ್ಟು ನೋವಿಗೊಳಗಾಗ್ತಾರೆ. ಆದರೆ ಅಂತ ಪ್ರತಿಯೊಬ್ಬರೂ ಕೂಡ ರಾಯರನ್ನ ಪೂಜಿಸ್ತಾ ಬನ್ನಿ. ನಿಮ್ಗೆ ಆಗ್ಲಿಲ್ವಾ, ಫೋಟೋ ಕೂಡ ಇಡೋಕ್ಕಾಗ್ಲಿಲ್ವಾ, ನಿಮ್ಮ ಮನೇಲಿ ತುಳಸಿ ಗಿಡ ಇದ್ರೆ ರಾಯರೇ ಅನ್ಕೊಂಡು ರಾಯರನ್ನ ಭಕ್ತಿಯಿಂದ ಅದರಲ್ಲಿ ಕಾಣಿ ನೀವು ತುಳಸಮ್ಮನಲ್ಲಿ. ಖಂಡಿತವಾಗ್ಲೂ ಕೂಡ ಮುಕ್ಕೋಟಿ ದೇವರ ಆಶೀರ್ವಾದ ಕೂಡ ನಿಮ್ಗಾಗತ್ತೆ, ದೇವಾನುದೇವತೆಗಳ ಆಶೀರ್ವಾದ ಕೂಡ ಆಗುತ್ತೆ, ಮುಕ್ಕೋಟಿ ದೇವಾನುದೇವತೆಗಳ ಆಶೀರ್ವಾದ ನಿಮ್ಗಾಗತ್ತೆ. ಯಾವ ರೂಪದಲ್ಲಿ ಬೇಕಿದ್ರೂ ರಾಯರು ಬರ್ತಾರೆ. ಆದರೆ ನಮ್ಮಲ್ಲೇ ನಿಜವಾಗ್ಲೂ ರಾಯರಿದ್ದಾರೆ ಅನ್ನುವಂಥ ನಂಬಿಕೆ ಬರಬೇಕು. ಈ ಒಂದು ನಂಬಿಕೆ ನಮ್ಮಲ್ಲೇ ಮೂಡುವವರೆಗೂ ಖಂಡಿತವಾಗ್ಲೂ ಕೂಡ ಚಂಚಲ ಮನಸ್ಸು ನಮ್ಮಲ್ಲಿ ಹೋಗುವವರೆಗೂ ಕೂಡ ಖಂಡಿತ ನಮ್ಮ ಬದುಕಲ್ಲಿ ಕೆಲವೊಂದು ಕಷ್ಟಗಳು ಹಂಗೆ ಕಾಡ್ತಾ ಇರುತ್ತೆ. ಆದರೆ ನಾನು ಹೇಳ್ತಕ್ಕಂಥದ್ದು ಒಂದೇ, ರಾಯರಿದ್ದಾರೆ, ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅನ್ನೋದು ಬಿಟ್ಟರೆ ನಮ್ಮ ರಾಯರು ನಮ್ಮೊಂದಿಗಿದ್ದಾರೆ, ಸಂಪೂರ್ಣವಾಗಿ ನಂಬಿಬಿಡಿ. ಇವ್ರು ಇಷ್ಟೊಂದು ಹೇಳ್ತಾ ಇದ್ದಾರೆ ಅಂತಂದರೆ ತುಂಬ ಜನಕ್ಕೆ ಒಳ್ಳೇದಾಗ್ತಾ ಇದೆ ಅಂದರೆ ನಮಗೂ ಕೂಡ ಒಳ್ಳೇದಾಗತ್ತೆ ಅನ್ನುವಂಥದ್ದು ಬರಲಿ. ಎಲ್ಲರೂ ಹೆಂಗೋ ನೀವು ಕೂಡ ಹಾಗೆ. ಪ್ರಪಂಚದಲ್ಲಿ ನೀವೇನು ಬೇರೆ ಅಲ್ಲ, ನಾವೇನು ಬೇರೆ ಅಲ್ಲ, ಯಾರಿಗೂ ಕೂಡ ರಾಯರು ವಿಶೇಷವಾದಂಥ ಅನುಗ್ರಹ ಮಾಡೋದಿಲ್ಲ. ಯಾರು ರಾಯರನ್ನ ಸಂಪೂರ್ಣವಾಗಿ ನಂಬ್ತಾರೋ ಎಲ್ಲರೂ ನನ್ನ ಮಕ್ಕಳೇ ಅಂತ ರಾಯರ ಅನುಗ್ರಹ ಮಾಡ್ತಾರೆ. ಇದು ಅಕ್ಷರಶಃ ಸತ್ಯ. ಯಾಕೆ ಇಷ್ಟೊಂದು ಹೇಳ್ತಾ ಇದ್ದೀನಿ ನಿಮಗೆ ಇವತ್ತಂತ ಅಂದರೆ, ತುಂಬ ವಿಡಿಯೋಗಳಲ್ಲೂ ಕೂಡ ನಾನು ಹೇಳಿದ್ದೀನಿ, ತುಪ್ಪದ ದೀಪವನ್ನು ಹಚ್ಚೋಕ್ಕಾಗಲಿಲ್ಲ ಅಂದರೂ ಕೂಡ ಹಚ್ಚಿ ಅಂತ ನಾನು ಯಾವ ವಿಡಿಯೋದಲ್ಲೂ ಒತ್ತಾಯ ಮಾಡಿ ಹೇಳೋದಿಲ್ಲ ನಿಮಗೆ. ಆದರೆ ನಾನು ಹೇಳ್ತಕ್ಕಂಥದ್ದು ಏನಂದರೆ, ನಿಮಗೆ ಶಕ್ತಿ ಇದ್ದರೆ ಮಾಡಿ, ನಿಮ್ಮ ಭಕ್ತಿ ಇದ್ದರೆ ಮಾಡಿ. ರಾಯರೇ ನಿಮಗೆ ದುಡ್ಡನ್ನು ಖರ್ಚು ಮಾಡಿ ಅಂತ ಯಾವತ್ತೂ ಕೂಡ ಯಾರಿಗೂ ಸಹ ಹೇಳೋದಿಲ್ಲ. ನಮಗೋಸ್ಕರ ಅವರು ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡುವಂಥ ಹೆಂಡತಿ ಮಗುವನ್ನು ಬಿಟ್ಟು ಬೃಂದಾವನವನ್ನು ಪ್ರವೇಶ ಮಾಡಿದಾರಂತ ಅಂದರೆ ರಾಯರು ನಮ್ಮಿಂದ ಏನನ್ನ ಬಯಸ್ತಾರೆ? ಏನೂ ಸಹ ಇಲ್ಲ, ನಮ್ಮ ರಾಯರಿದ್ದಾರೆ ಅನ್ನುವಂಥ ನಂಬಿಕೆ ನಮ್ಮಲ್ಲಿದ್ದರೆ ಸಾಕು, ನಮ್ಮ ರಾಯರು ಖಂಡಿತವಾಗ್ಲೂ ಕೂಡ ಯಾವುದೋ ಒಂದು ರೂಪದಲ್ಲಿ ಬಂದ್ಬಿಡ್ತಾರೆ ರಾಯರು. ಅಂಥ ಶಕ್ತಿ ರಾಯರಿಗಿದೆ. ಯಾಕಿದೆ ಅಂತ ಅಂದರೆ ಮುಕ್ಕೋಟಿ ದೇವರ ಆಶೀರ್ವಾದ ರಾಯರಿಗಿದೆ. ಎಲ್ಲ ದೇವರಿಗೂ ಕೂಡ ರಾಯರಂದ್ರೆ ತುಂಬಾನೇ ಇಷ್ಟ. ಯಾಕಂದರೆ ಅವರ ಗುಣ ಅತ್ಯಂತ ದಯಾಳು ರಾಯರು. ಎಷ್ಟೊಂದು ಅನುಕಂಪ ತೋರಿಸ್ತಾರೆ, ಎಷ್ಟೊಂದು ಕರುಣೆಯನ್ನು ತೋರಿಸ್ತಾರೆ ಅಂತಂದರೆ ರಾಯರು ಒಂದು ತಾಯಿ ಮಗುವಿಗೆ ಚಂದಮಾಮನನ್ನು ತೋರಿಸಿ ಊಟ ಮಾಡಿಸುವಾಗ ಎಷ್ಟೊಂದು ನಮಗೆ ಒಂದು ಅದು ನೆನಪಾದಾಗಲೇ ನಮ್ಮ ಮನಸ್ಸಲ್ಲಿ ಏನೋ ಒಂದು ರೀತಿ ಒಂದು ಭಕ್ತಿ ಅನ್ನೋದು, ತಾಯಿ ಮೇಲೂ ಕೂಡ ಒಂದು ಭಕ್ತಿ ಪ್ರೀತಿ ಅನ್ನೋದು ಬಂದ್ಬಿಡುತ್ತೆ. ಆ ರೀತಿ ನಮ್ಮ ರಾಯರು ಅಷ್ಟೊಂದು ಪ್ರೀತಿನ ತೋರಿಸುವಂಥವ್ರು ನಮ್ಮಲ್ಲೇ. ಅಷ್ಟೊಂದು ನಮ್ಮ ಮೇಲೆ ಪ್ರೀತಿನ ರಾಯರು ಖಂಡಿತ ತೋರಿಸ್ತಾರೆ. ಈ ಮಾತನ್ನ ಸುಮ್ಮನೆ ಹೇಳ್ತಾ ಇಲ್ಲ ನಾನು, ತುಂಬ ಸಲ ಅನುಭವಕ್ಕೆ ಬಂದಿದೆ ನನಗೆ. ನಮ್ಮ ರಾಯರು ಎಷ್ಟೊಂದು ಕಷ್ಟದಲ್ಲಿ ಜೊತೆಗೆ ನಿಂತಿದ್ದಾರೆ ಅಂತ ಅಂದ್ರೆ ನಮಗೆ ಕೆಲವೊಂದು ಸಲ ಆಗೋದೇ ಇಲ್ಲ, ನಮ್ಮ ಜೊತೆಗೆ ಯಾರಿಲ್ಲ, ಇವತ್ತು ನಾನು ಏನೂ ಸಹ ಅಲ್ಲ, ನನ್ನಲ್ಲಿ ಏನೂ ಸಹ ಇಲ್ಲ ಅನ್ನೋಂಥ ಪರಿಸ್ಥಿತಿ ಬಂದಾಗ ಕೂಡ ನಾನು ಇದೀನಲ್ಲ, ಯಾಕೆ ನೀನು ಚಿಂತೆ ಮಾಡ್ತೀಯ ಅನ್ನುವಷ್ಟು ಧೈರ್ಯವನ್ನು ಕೊಡುವಂಥವ್ರು ರಾಯರು. ಖಂಡಿತ ನಿಮ್ಮಲ್ಲಿ ಎಷ್ಟೇ ಕಷ್ಟ ಇರಲಿ, ನಿಮ್ಮ ಮನಸ್ಸಲ್ಲಿ ಎಷ್ಟೇ ನೋವಿರಲಿ, ಅದೆಲ್ಲವನ್ನು ಕೂಡ ರಾಯರು ಮಂಜಿನ ಹನಿ ಥರ ಕರಗೋ ಥರ ಮಾಡ್ತಾರೆ. ಖಂಡಿತ ಕೈ ಬಿಡೋದಿಲ್ಲ. ರಾಯರ ಅನುಗ್ರಹ ಆಗ್ತಾ ಇಲ್ಲ ಅಂತ ಖಂಡಿತ ಕಣ್ಣೀರು ಹಾಕ್ಬೇಕಾಗಿಲ್ಲ ನೀವು, ಖಂಡಿತ ಕೈ ಬಿಡೋದಿಲ್ಲ ರಾಯರು ನಿಮ್ಮನ್ನು.
ನೀವು rayara ಪಾದವನ್ನು ಹಿಡಿದಿದ್ದೀರಾ, ಸಂಪೂರ್ಣವಾಗಿ rayarನ ನಂಬಿದ್ದೀರಾ ಅಂತ ಅಂದರೆ ನಿಮಗೆ ಅದ್ಭುತವಾಗಿ ಪೂಜೆ ಅಲಂಕಾರ ಮಾಡಕ್ಕೆ ಬಂದಿಲ್ಲ ಅಂತ ಅಂದರೂ ಕೂಡ ಶ್ರೀ ಗುರು ರಾಘವೇಂದ್ರ, ಶ್ರೀ ಗುರು ರಾಘವೇಂದ್ರ ಇದನ್ನು ಬಿಟ್ಟರೆ ನನಗೇನೂ ಸಹ ಗೊತ್ತಿಲ್ಲ ತಂದೆ, ಮುಂದೆ ನನ್ನ ಜೀವನದಲ್ಲಿ ಬದಲಾವಣೆಗಳನ್ನ ನೀವು ತಗೊಂಬನ್ನಿ, ನನ್ನ ಕೈಲಾದಂಥ ಸೇವೆನ ನನ್ನ ದೇಹದಲ್ಲಿ ಉಸಿರಿರೋರ್ಗೂ ಕೂಡ ನಾನು ಮಾಡ್ತೀನಿ ಅಂತ ನೀವು ದೇಹವನ್ನು ಆತ್ಮವನ್ನು rayara ಪಾದಕ್ಕೆ ಶರಣು ಮಾಡಿದಾಗ ಖಂಡಿತ ಹೇಳ್ತಾ ಇದ್ದೀನಿ, ನಿಮ್ಮನ್ನು ಕೈ ಹಿಡಿದು ತುಂಬ ಎತ್ತರಕ್ಕೆ ರಾಯರು ಬೆಳೆಸ್ತಾರೆ, ತುಂಬ ಎತ್ತರಕ್ಕೆ ಬೆಳೆಸ್ತಾರೆ. ಅಂದರೆ ನಿಮಗೆ ಐಷಾರಾಮಿ ಜೀವನ ಕೊಡ್ತಾರಂತ ನಾನು ಹೇಳ್ತಾ ಇಲ್ಲ. ಇವತ್ತ್ಯಾರು ನಿಮ್ಮ ಕಷ್ಟಗಳಿಗೆ ಕಾರಣ ಆದ್ರಲ್ಲ, ನಿಮಗೆ ಕಷ್ಟವನ್ನು ಕೊಟ್ಟು ಅಂದರೆ ಕೆಲವರು ಬದುಕಲ್ಲಿ ಏನಾಗಿರುತ್ತೆ, ತುಂಬ ನಿಮಗೆ ಒಳ್ಳೆಯ ಸಮಯದಲ್ಲಿ ತುಂಬ ಜನಗಳಿರ್ತಾರೆ, ನೀವು ಕಷ್ಟಕ್ಕೆ ಗುರಿಯಾದಾಗ, ನೀವು ಏನೋ ಒಂದು ತೊಂದರೆಯಲ್ಲಿದ್ದಾಗ ಯಾರೂ ಸಹ ನಿಮ್ಮೊಂದಿಗಿರಲ್ಲ. ಅಂಥವ್ರ ಮುಂದೆನೇ ನಿಮ್ಮನ್ನ ಬರೋ ದಿನಗಳಲ್ಲಿ ತುಂಬ ಚೆನ್ನಾಗಿ ರಾಯರು ಇಡ್ತಾರೆ, ರಾಯರು ಇಡ್ತಾರೆ. ಈ ಒಂದು ವಿಡಿಯೋದಲ್ಲಿ ನಾನು ಯಾವುದೇ ರೀತಿಯ ವ್ರತಗಳನ್ನು ಹೇಳ್ತಾ ಇಲ್ಲ, ನಿಮ್ಮೊಂದಿಗೆ ನಾನು ಮಾತಾಡ್ತಾ ಇದ್ದೀನಿ. ಯಾಕೆ ಮಾತಾಡ್ತಾ ಇದ್ದೀನಿ ಅಂದರೆ ನಿಮ್ಮ ಕಷ್ಟಗಳದಿದೆ, ಇದೇ ರೀತಿಯ ನಿಮ್ಮ ಕಷ್ಟಗಳಿದೆ. ಯಾಕಂದರೆ rayara ಒಂದು ಸೇವೆನ ಮಾಡ್ತೀವಿ ಅಂತ ಅಂದಾಗ ಕಷ್ಟ ಸುಖಗಳನ್ನು, ಈಗ ನನ್ನ ಜೀವನದಲ್ಲಿ ಕಷ್ಟಗಳು ಬಂದಾಗ ನೀವು ಕೇಳಬೇಕು, ನಿಮ್ಮ ಜೀವನದಲ್ಲಿ ಕಷ್ಟಗಳು ಬಂದಾಗ ನಾನು ಕೇಳಬೇಕು. ಯಾಕಂದರೆ ನಾವೆಲ್ಲರೂ ಕೂಡ rayara ಮಕ್ಕಳೇ ಅಲ್ವಾ? ನನ್ನ ಪ್ರೀತಿಯ ಕುಟುಂಬ ಅಂತ ನಿಮ್ಗೆ ಹೇಳ್ತೀನಿ ಅಂತ ಅಂದಾಗ ಪ್ರತಿಯೊಂದನ್ನು ಕೂಡ ನಿಮ್ಮ ಜೊತೆಗೆ ಹಂಚ್ಕೊಳ್ಳುವಂಥ ಒಂದು ಹಕ್ಕು ಇದೆ ಅಂತ ಅನ್ಕೊಂತೀನಿ. ನಮ್ಮೊಂದಿಗೆ ರಾಯರು ಯಾವಾಗಲೂ ಕೂಡ ಇದ್ದಾರೆ, ಯಾರೂ ಕೂಡ ಆತ್ಮವಿಶ್ವಾಸವನ್ನು ಕಳ್ಕೋಬೇಡಿ. ಇವತ್ತು ನೀವು ಪೂಜೆ ಮಾಡ್ತಾ ಇದ್ದೀರಲ್ಲ, rayarನ ನಂಬಿದ್ದೀರಲ್ಲ, ಈ ಕ್ಷಣಕ್ಕೂ ಕೂಡ ನಮ್ಮ ರಾಯರಿದ್ದಾರೆ ಅನ್ನುವಂಥದ್ದು ನಿಮ್ಮಲ್ಲಿ ಭಕ್ತಿ ಎಲ್ಲೋ ಒಂದು ಕಡೆ ಮೂಡಿದೆ ಅಲ್ವಾ, ಇನ್ನೂ ಹೆಚ್ಚಾಗಿ ಮೂಡ್ತಾ ಇದೆ ಅಲ್ವಾ? rayara ಮೇಲೆ ಪ್ರತಿ ಕ್ಷಣ ಪ್ರತಿದಿನ ನಿಮಗೆ ಹೆಚ್ಚಿನ ಒಂದು ಭಕ್ತಿ ಮೂಡ್ತಾ ಇದೆ, ನನ್ನಪ್ಪ ನನ್ನ ಜೊತೆಗಿದ್ದಾರೆ ಅನ್ನುವಂಥ ಧೈರ್ಯ ಮೂಡ್ತಾ ಇದೆ ಅಂತ ಅಂದಾಗ ರಾಯರು ನಿಮಗೆ ಅನುಗ್ರಹ ಮಾಡುವಂಥ ಒಂದು ಒಳ್ಳೆಯ ಸಮಯ ಬಂದಿದೆ ಅಂತ ಅರ್ಥ. ಅದು ಸುಮ್ಮನೆ ಎಲ್ಲರ ಮನಸ್ಸಲ್ಲೂ ಕೂಡ ರಾಯರು ಬರೋಕ್ಕೆ ಸಾಧ್ಯನೇ ಇಲ್ಲ, ಇದನ್ನ ನೆನ್ಪಿಟ್ಕೊಂಬಿಡಿ. rayarನ ಪೂಜಿಸ್ಬೇಕು ಅಥವಾ rayarನ ನಾನು ನಂಬಿ ನಡಿಬೇಕು, ರಾಯರು ನನ್ನ ಕಷ್ಟಗಳಿಗೆ ಸ್ಪಂದಿಸ್ಬೋದು ಅನ್ನುವಂಥದ್ದು ಒಂದು ನಿಮ್ಮ ಮನಸ್ಸಲ್ಲಿ ಬರ್ತಾ ಇದೆ ಅಂದರೆ ಅದು ರಾಯರೇ ನಿಮಗೆ ತೋರಿಸ್ತಾ ಇದ್ದಾರೆ ಆ ಸೂಚನೆನ. ಸುಮ್ಮನೆ ಎಲ್ಲರ ಮನಸ್ಸಲ್ಲೂ ರಾಯರು ಬರೋಕ್ಕೆ ಸಾಧ್ಯ ಇಲ್ಲ. ಖಂಡಿತ ನಿಮಗೂ ಕೂಡ ಒಳ್ಳೇದಾಗುವಂಥ ಸಮಯ ಬಂದಿದೆ. ತುಂಬಾನೇ ಕರುಣಾಮಯಿಗಳು ರಾಯರು, ಖಂಡಿತ ನಿಮ್ಗೆ ಒಳ್ಳೇದು ಮಾಡ್ತಾರೆ, ಎಲ್ಲರಿಗೂ ಕೂಡ ಒಳ್ಳೇದಾಗತ್ತೆ. ಎಲ್ಲರಿಗೂ ಒಳ್ಳೇದಾಗಲಿ, ನಗ್ನಗ್ತಾ ಇರಿ ಆಯ್ತಾ. ನಮ್ಮ ರಾಯರು ಇದ್ದಾರೆ, ಚಿಂತೆ ಮಾಡಬೇಡಿ ಆಯ್ತಾ. ನಮಸ್ಕಾರ.